ನೇರವಾಗಿ ನಿಂತ್ಕೊಳ್ಳಿ. ಈಗ ಲೆಫ್ಟ್ ಸೈಡ್, ಉಸಿರು ಬಿಡ್ತಾ ಲೆಫ್ಟ್ ಸೈಡ್ ಟರ್ನ್, ಉಸಿರು ತಗೋತಾ ಸೆಂಟರ್, ಉಸಿರು ಬಿಡ್ತಾ ರೈಟ್ ಸೈಡ್, ಉಸಿರು ತಗೋತಾ ಸೆಂಟರ್. ಈಗ ಒಂದು ಬಾರಿ ರೊಟೇಷನ್, ಉಸಿರು ಬಿಡ್ತಾ ಕೆಳಗಡೆ, ಉಸಿರು ತಗೋತಾ ಮೇಲೆ, ಆಂಟಿ ಕ್ಲಾಕ್ ವೈಸ್. ಇನ್ಹೇಲ್, ರೊಟೇಷನ್ ಮಾಡಿ. 1 2 3 1 2 3 4 1 2 3 1 2 3. ಎರಡು ಕೈಗಳಿಂದ 1 2 3 1 2 3 4 5. Rotation. 1 2, anti clockwise. 1 2 1 2 3. ಈಗ ಎರಡು ಕೈಗಳಿಂದ 1 2, ಎಕ್ಸರ್ಸೈಸ್ ಮಾಡೋಣ. 1 2, ವಾಪಸ್. 1 2 3. ಈಗ ಸ್ವಲ್ಪ ಮೊಳಕಾಲು ಕೂಡ. 1 2 6, ವಾಪಸ್. 6 5 4. Slowly start. ನಿಮ್ಮ ಕಾಲ್ಗಡೆ.
ಹಿಂದ್ಗಡೆ ಸ್ಲೋ ಡೌನ್, ಮೇಲೆ jump and touch, jump and touch, jump. Exercise ಮಾಡೋಣ. 2 3 2 3 4. Left side turn, ಮೇಲೆ ವಾಪಸ್ ರೈಟ್ ಸೈಡ್ ಟರ್ನ್, ಎರಡು ಕೈಗಳ ಮೇಲೆ, ರೈಟ್ ಸೈಡ್. ಈಗ ಹನುಮಾನ್ ದಂಡ್ ಕೂಡ. 1 2, ಕೈಗಳ ಕಡೆಗೆ, ಕೈಗಳ ಕಡೆಗೆ, ರೈಟ್ ಸೈಡ್, ಕೈ ನೇರ ಇರಲಿ. ಮಾಡಿ. 1 3 4. ಕೊನೆಯ ಬಾರಿ ಒಂದು 3 ಬಾರಿ ಸರಳವಾಗಿ ಉಸಿರು ತಗೊಂಡು ಸರಳವಾಗಿ ಉಸಿರು ಬಿಡಿ. ಬೆನ್ನು ನೇರವಾಗಿರಲಿ, ಕುತ್ತಿಗೆ ನೇರವಾಗಿರಲಿ. ಇಲ್ಲಿವರೆಗೂ ಮಾಡಿರೋದು ದೇಹದ ವ್ಯಾಯಾಮ, ಈಗ ಮಾಡ್ತಿರೋದು ಪ್ರಾಣದ ಆಯಾಮ. ಮೊದಲಿಗೆ ಭಸ್ತ್ರಿಕ ಪ್ರಾಣಾಯಾಮ. ಭಸ್ತ್ರಿಕ ಪ್ರಾಣಾಯಾಮದಲ್ಲಿ ಉಸಿರು ಪೂರ್ತಿ ತಗೋಬೇಕು, ಉಸಿರು ನಿಧಾನವಾಗಿ ಬಿಡಬೇಕು. ಒಂದು 3 ನಿಮಿಷ ಉಸಿರು ತಗೋಬೇಕಾದ್ರೆ ಎದೆ ಉಬ್ಬಬೇಕು, ಉಸಿರು ಬಿಡಬೇಕಾದ್ರೆ ಎದೆ ಒಳಗಡೆ ಕುಗ್ಬೇಕು. ಪೂರ್ತಿ ಉಸಿರು ತಗೊಳ್ರಿ, ಲಾಂಗ್ ಬ್ರೀತ್, ರಿಲ್ಯಾಕ್ಸ್. ರಿಲ್ಯಾಕ್ಸ್ ಮಾಡ್ಬೇಕಾದ್ರೆ ಕೈಗಳು ಓಪನ್ ಮಾಡಿಬಿಡಿ. ಈಗ ಭಸ್ತ್ರಿಕ ಪ್ರಾಣಾಯಾಮದಲ್ಲಿ ಎರಡನೆಯದು, ಉಸಿರು ತಗೋತಾ ಕೈ ಮೇಲೆ, ಉಸಿರು ಬಿಡ್ತಾ ಕೈಗಳ ಕೆಳಗಡೆ, ಉಸಿರು ತಗೋತಾ ಮೇಲೆ, ಉಸಿರು ಬಿಡ್ತಾ ಈಗ ಸಿಂಗಲ್ ಸಿಂಗಲ್ ಹ್ಯಾಂಡ್ಗಳಿಂದ ಮಾಡಿದರೆ ಈಗ double hands. Open your hand, open your eyes and relax. ಮೊದಲಿಗೆ ಭಸ್ತ್ರಿಕಾ ಪ್ರಾಣಾಯಾಮ ಮಾಡಿದಿರಿ. ಎರಡನೆಯದು ಕಪಾಲಭಾತಿ. ಇದರಲ್ಲಿ ಹೊಟ್ಟೆಯಿಂದ ಉಸಿರು ಹೊರಗಡೆ ಬಿಡುವಂಥದ್ದು. ರಿಲ್ಯಾಕ್ಸ್. 5 ನಿಮಿಷ. 5 ನಿಮಿಷ ಕಪಾಲಭಾತಿ ಆದಮೇಲೆ ಸ್ವಲ್ಪ relax. Open your hand and open your eyes. ಮುಂದಿನದು ಬಾಹ್ಯ ಪ್ರಾಣಾಯಾಮ. ಬಾಹ್ಯ ಪ್ರಾಣಾಯಾಮದಲ್ಲಿ ಹೊಟ್ಟೆಯಿಂದ ಪೂರ್ತಿ ಗಾಳಿ ಖಾಲಿ ಮಾಡುವುದು. ಹೊಟ್ಟೆ ಪೂರ್ತಿ ಖಾಲಿ ಮಾಡಿಬಿಟ್ಟು ತ್ರಿಬಂಧ ಮಾಡುವಂಥದ್ದು. ನಮ್ಮ ಹೊಟ್ಟೆ ಸೆಳೆದಿಟ್ಕೊಳ್ಳೋದು, ಕುತ್ತಿಗೆ ಹಾಗೂ ಉಡ್ಡಿಯಾನ ಮೂರ್ದು ಕಲ್ತು ಸೆಂಟ್ರಲ್ಲಿ ಎಳೆದಿಟ್ಕೊಳ್ಳೋದು. ಸ್ಟಾರ್ಟ್ ನಾವು. ಬಾಹ್ಯ ಪ್ರಾಣಾಯಾಮ ಆದ ಮೇಲೆ ಅಗ್ನಿಸಾರ ಕ್ರಿಯೆ. ಅಗ್ನಿಸಾರ ಕ್ರಿಯೆಯಲ್ಲಿ ಹೊಟ್ಟೆ ಪೂರ್ತಿ ಸೆಳೆದಿಟ್ಕೊಂಡ್ಬಿಟ್ಟು ಹೊಟ್ಟೆಯಲ್ಲಿ ಪಂಪಿಂಗ್ ಮಾಡುವಂಥದ್ದು. 5 ಬಾರಿ, 10 ಬಾರಿ, 20 ಬಾರಿವರೆಗೂ ನೀವೇನಾದ ಪಂಪಿಂಗ್ ಮಾಡುವಂಥದ್ದು. ಈಗ ಅಗ್ನಿಸಾರ ಕ್ರಿಯೆ ಆಯಿತು. ಈಗ ನವಿಲು ಕ್ರಿಯೆ. ನವಿಲು ಕ್ರಿಯೆಯಲ್ಲಿ ಹೊಟ್ಟೆ ಪೂರ್ತಿ ಖಾಲಿ ಮಾಡಿಬಿಟ್ಟು ಹೊಟ್ಟೆಯಲ್ಲಿ ರೊಟೇಷನ್, ಕ್ಲಾಕ್ ವೈಸ್ ಒಂದು 3 time, anti clock wise 3 time.
Relax. Open your hand, open your eyes. ಒಂದು 3 ಬಾರಿ ಸರಳವಾಗಿ ಉಸಿರು ತಗೊಂಡು ಸರಳವಾಗಿ ಉಸಿರು ಬಿಡಿ. ಈಗ ಬಾಹ್ಯ ಪ್ರಾಣಾಯಾಮ ಆಯಿತು. ಈಗ ಮುಂದಿನದು ಉಜ್ಜಾಯಿ. ಇದರಲ್ಲಿ ಗಂಟ್ಲಲ್ಲಿ ನಮ್ಮ ಉಸಿರು ತಳ್ಕೊಂಡು ನಮ್ಮ ಸೌಂಡ್ ಜೊತೆಗೆ ಇಲ್ಲೇ ಕುತ್ತಿಗೆಯಲ್ಲಿ ಲಾಕ್ ಮಾಡುವುದು ಒಂದು 2 ಬಾರಿ. ಆಮೇಲೆ ಲೆಫ್ಟ್ ನೋಸ್ಟ್ಲಿಂದ ಉಸಿರು ಬಿಡೋದು. ಅನುಲೋಮ ವಿಲೋಮ. One time relax, relax your breath. Open your hand and open your eyes. Anuloma Viloma. Left ನಾಸ್ಟ್ರಿಲಿಂದ ತಗೊಂಡ್ಬಿಟ್ಟು ರೈಟ್ ನಾಸ್ಟ್ರಿಲಿಂದ ಬಿಡೋದು. ಲೆಫ್ಟ್ ನಾಸ್ಟ್ರಿಲಿಂದ ಸ್ಟಾರ್ಟ್ ಮಾಡಿ ಲೆಫ್ಟ್ ನಾಸ್ಟ್ರಿಲಿಂದ ಕ್ಲೋಸ್ ಮಾಡುವಂಥದ್ದು. Relax. Open your hand and open your eyes and relax. Bhramari, Udgeetha ಮತ್ತು ಧ್ಯಾನ ಕೊನೆಯದು. ಭ್ರಾಮರಿ ಮಾಡಬೇಕಾದ್ರೆ
ಕಿವಿ, ಕಣ್ಣು, ಬಾಯಿ ಮೂರು ಮುಚ್ಚಿದ್ದಿರಲಿ.
ಮುಚ್ಚಿ ಓಂಕಾರ ಮಕಾರ ಒಂದು 3 ಬಾರಿ. ಮುಚ್ಚಿದ್ದಿರಲಿ. ಆ ಮಕಾರ ನಿಮ್ಮ ಹಣೆಯಲ್ಲಿ, ಆ ಮೆದುಳಲ್ಲಿ ಆ ಬೆಳಕನ್ನು ಅಬ್ಸರ್ವ್ ಮಾಡಿ. ಕಣ್ಣು ಮುಚ್ಚಿದ್ದಿರಲಿ ಒಂದು 3 ಬಾರಿ, ಒಂದು 5 ಬಾರಿ ಗಂಟ್ಲನ್ನು ಸ್ವಚ್ಛಗೊಳಿಸಿ. ಈಗ ಒಂದು 3 ಬಾರಿ ಓಂಕಾರ, ಉದ್ಗೀತವಾದ ಓಂಕಾರ. ಕಣ್ಣು ಮುಚ್ಚಿದ್ದಿರಲಿ. ಈಗ ನಾವು ಧ್ಯಾನದ ಕಡೆಗೆ ಹೋಗೋಣ. ನಿಮ್ಮ ದೃಷ್ಟಿ ಕಣ್ಣು ಮುಚ್ಚಿದ್ದಿರಲಿ. ಯಾವುದಾದರೂ ನಿಮ್ಮ ಹಣೆಯ ಮಧ್ಯೆ, ಎರಡು ಹುಬ್ಬುಗಳ ಮಧ್ಯೆ ನಡುವೆ ಸೆಂಟರ್ ಮಾಡಿಕೊಂಡು ಅಲ್ಲಿ ಒಂದು ನಾವು ದೀಪ ಥರ ಒಂದು ಬೆಳಕನ್ನು ಅಬ್ಸರ್ವ್ ಮಾಡ್ಕೊತ ಪರಮಾತ್ಮನ ಧ್ಯಾನ ಕಡೆಗೆ ಹೋಗೋಣ. ನಮ್ಮ ಆತ್ಮವನ್ನು ಪರಮಾತ್ಮನ ಜೊತೆಗೆ ಬೆರೆಸೋಣ.
ಕಣ್ಣು ಮುಚ್ಚಿದರೂ ಕೂಡ ಆ ಬೆಳಕನ್ನು ನೋಡಬಹುದು. ನಿಧಾನವಾಗಿ ಎರಡು ಕೈಗಳ ಮೇಲೆ ತಗೊಂಡು ಆ ಬಿಸಿ ಬಿಸಿ ಉಷ್ಣತೆಯನ್ನು, ಇಲ್ಲಿವರೆಗೂ ಮಾಡಿರುವ ಈ ಧ್ಯಾನದ ಆ ಉಷ್ಣತೆಯನ್ನು ಮುಖಕ್ಕೆ ಸ್ಪರ್ಶಿಸಿ. ಈಗ ನಿಮ್ಮ ಕಣ್ಣಲ್ಲಿ ಆ ಬಣ್ಣನು ಚೇಂಜ್ ಆಗ್ತದೆ ನೋಡಿ ಒಂದ್ಸರಿ. ಅದೇ ಕೈಯು ನಿಮ್ಮ ಪೂರ್ತಿ ಮುಖ, ನಿಮ್ಮ ದೇಹ, ಕಾಲುಗಳು, ಕೈಗಳು, ಪೂರ್ತಿ ದೇಹವನ್ನು ಸ್ಪರ್ಶಿಸಿ. ನಿಧಾನವಾಗಿ ಕೈಗಳನ್ನು ತೆರೆಯಿರಿ. Open your eyes. ನಿಮ್ಮ ಕೈಗಳ ದರ್ಶನವನ್ನು ಮಾಡಿ. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರ ಮೂಲೆ ಸ್ಥಿತ ಗೌರಿ, ಪ್ರಭಾತೆ ಕಾಲೆ ಕರದರ್ಶನಂ. ಓಂ.